ಹಲೋ ಹಾಯ್ ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದಾರೆ ಭಾವಿಸ್ತಾ. ಇವತ್ತು ನಾವು 30 ಗ್ರಾಮ್ಸಲ್ಲಿ ಲೈಟ್ವೈಟ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಸರನ ನೋಡ್ತಾ ಇದ್ದೀರಿ. ತುಂಬ ಯೂನಿಕ್ ಪ್ಯಾಟರ್ನ್ಸು, ತುಂಬ ಲೈಟ್ ವೆಯ್ಟು, ತುಂಬ ಅಟ್ರಾಕ್ಟಿವ್ ಪ್ಯಾಟರ್ನ್ಸಲ್ಲಿ ನಾವು ಇವತ್ತು ನೋಡ್ತಾ ಇರೋದು. ನೋಡಿ ಎಷ್ಟು ಯುನೀಕ್ ಪ್ಯಾಟರ್ನ್ಸ್ ಇವೆಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಯುನೀಕ್ ಆಗಿರುತ್ತೆ. ಅಂದರೆ ಮೋಪ್ ಹಾಕ್ಕೊಂಡು ಹಾಕ್ಕೋಬೋದು, ಮೋಪ್ ಹಾಕ್ಕೊಂತೀರನೂ ಹಾಕ್ಕೊಬೋದು. ತುಂಬ ಲೈಟ್ ವೆಯ್ಟ್ 30ಯಿಂದ 40ಗನೂ ಎರಡೆಳೆ ಮಾಂಗಲ್ಯ ಸರ ತುಂಬ ಚೆನ್ನಾಗಿರೋದು ಬರುತ್ತೆ. ಇವೆಲ್ಲ 30 ಗ್ರಾಮ್ಸ್ ಮಾಂಗಲ್ಯ ಸರ ಡಿಸೈನ್ಸು, ತುಂಬ ಯುನಿಕ್ ಪ್ಯಾಟರ್ನ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿರೋ ಪ್ಯಾಟರ್ನ್ಸು. ನಿಮ್ಗೆ ನೋಡೋದಕ್ಕೆ 100 ಗ್ರಾಮ್ಸ್ ಥರ ಕಾಣಿಸ್ಬೋದು, ಬಟ್ ಇವ್ಯಾವು 100 ಗ್ರಾಮ್ಸ್ ಅಲ್ಲ, ಓನ್ಲಿ 30 ಗ್ರಾಮ್ಸ್ ಮಾಂಗಲ್ಯ ಸರ ಡಿಸೈನ್ಸು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಅಂದರೆ ನಾವು ಕೊಳಲ್ಲಿ ಹಾಕ್ಕೊಂಡಾಗ ಅದು ಫುಲ್ಲು ಕತ್ತು ತುಂಬ ಇರುತ್ತೆ, ಆ ಥರ ಪ್ಯಾಟರ್ನ್ಸ್ ಇದು. ಅಂದರೆ 30 ಗ್ರಾಮ್ಸ್ ಯಾರಿಗೂ ಅನಿಸೋದೇ ಇಲ್ಲ, ಅದು ಒಳ್ಳೆ 50 ಗ್ರಾಮ್ಸು 100 ಗ್ರಾಮ್ಸ್ ಆ ಥರ ಕಾಣಿಸುತ್ತೆ. ಯಾರು 30 ಗ್ರಾಮ್ಸ್ ಅಂದರೆ ಯಾರು ನಂಬೋದೇ ಇಲ್ಲ, ಆ ಥರ ಪ್ಯಾಟರ್ನ್ಸ್ ಇವು. ತುಂಬ ಯುನಿಕ್ ಪ್ಯಾಟರ್ನ್ಸ್, ತುಂಬ ಅಟ್ರಾಕ್ಟಿವ್ ಡಿಸೈನ್ಸು ಆಗಿರುತ್ತೆ. ತುಂಬ ಅಂದರೆ ರೆಡಿಮೇಡಲ್ಲೂ ಸಿಗುತ್ತೆ, ಇಲ್ಲ ನೀವು 30 ಗ್ರಾಮ್ಸ್ಗೆ ಆರ್ಡರ್ ಕೊಟ್ಟು ಎಲ್ಲಾದರೂ ಮಾಡಿಕೊಡ್ತಾರೆ. ಏನಾದರೂ ನಿಮ್ಗೆ ಏನಾದರೂ ಶಾಪ್ನ ಅಡ್ರೆಸ್ ಏನಾದರೂ ಬೇಕಾಗಿದೆ, 30 ಗ್ರಾಮ್ಸಲ್ಲಿ ನೀವು ಏನಾದರೂ ಮಾಡಿಸ್ಕೊಬೇಕಾಗಿದೆ, ನನಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ಫುಲ್ ಇನ್ಫಾರ್ಮೇಷನ್ ಅದರಲ್ಲಿ ಕೊಟ್ಟಿರ್ತೀನಿ. ತುಂಬ ಯುನಿಕ್ ಪ್ಯಾಟರ್ನ್ಸ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಯುನಿಕ್ ಪ್ಯಾಟರ್ನ್ಸ್ ಇವು. ತುಂಬ ಚೆನ್ನಾಗಿರೋ ಪ್ಯಾಟರ್ನ್ಸ್ ಇವು ಆಗಿರುತ್ತೆ, ತುಂಬ ಯುನಿಕ್ ಆಗಿರುತ್ತೆ, ತುಂಬ ಸ್ಟೈಲಿಶ್ ಆಗು ಕಾಣಿಸುತ್ತೆ. ಡ್ರೆಸ್ಸಲ್ಲಾಗಲಿ ಮತ್ತು ಸ್ಯಾರಿಗಾಗಲಿ ತುಂಬ ಚೆನ್ನಾಗಿರೋ ಥರ ಪ್ಯಾಟರ್ನ್ಸು. ತುಂಬ ಈಸಿಯಾಗಿ ನಾವು ಕ್ಯಾರಿ ಮಾಡ್ಬೋದು ಆ ಥರ ಪ್ಯಾಟರ್ನ್ಸು. ಅಂದರೆ ಹೆವಿ ಹೆವಿ ಹಾಕ್ಕೊಂಡ್ರು ಭಯ, ಏನಪ್ಪ ಇಷ್ಟೊಂದು ತೂಕ ಇದೆ, ಇಷ್ಟೊಂದು ಎಳೆಯುತ್ತೆ, ಆ ಥರ ಏನೂ ಇರೋದಿಲ್ಲ. ಇವು ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಗಟ್ಟಿನೂ ಇರುತ್ತೆ. ಏನೋ ಅಷ್ಟೊಂದು ಗಟ್ಟಿ ಇಲ್ದಿರ ಏನೂ ಇರೋದಿಲ್ಲ 30 ಗ್ರಾಮ್ಸ್ ಆದ್ರೂ. ಎಷ್ಟು ಚೆನ್ನಾಗಿರೋ ಡಿಸೈನ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕಟಿಂಗು ಅಷ್ಟೊಂದು ಪ್ರತಿಯೊಂದು ವಿತ್ ಡಿಟೇಲಿಂಗ್ ಆಗೂ ಬಂದಿದೆ. ತುಂಬಾನು ನಾವು ಯಾವುದೇ ಮಾಂಗಲ್ಯ ಸರ ಆಗಲಿ, ಯಾವುದೇ ಗೋಲ್ಡ್ ಆರ್ನಮೆಂಟ್ಸ್ ಆಗಲಿ ನಾವು ಮಾಡಿಸ್ಕೊಂಡ್ರೆ ವಿತ್ ಡೀಟೇಲಿಂಗ್ ಆಗಿನೂ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿರೋ ಡಿಸೈನ್ಸ್ ಇವೆಲ್ಲನೂ ತುಂಬ ಚೆನ್ನಾಗಿದ್ದಾವೆ. ಡಿಸೈನ್ಸ್ ಮಾತ್ರ ತುಂಬ ಹೇಳಿ ಮಾಡಿದಷ್ಟಿದೆ. ನನ್ನ ಹತ್ರನೂ ನಾನು ನೆಕ್ಸ್ಟ್ ಇದೇ ಥರ ಡಿಸೈನ್ಸ್ನ ನಾನು ಮಾಡಿಸ್ಕೊಬೇಕು ಅಂದ್ಕೊಂಡಿದ್ದೀನಿ. ತುಂಬ ಅಷ್ಟು ಚೆನ್ನಾಗಿ ನೋಡಿ, ಇಷ್ಟು ಇವಾಗ ನೋಡಿ ಇಲ್ಲಿ ಝೂಮಲ್ಲೇ ಇದೆ, ತುಂಬ ಎಷ್ಟು ಯುನೀಕ್ ಆಗಿದೆ ನೋಡಿ ಪ್ಯಾಟರ್ನ್ಸ್. ಈ ಥರ ಡಿಸೈನ್ಸ್ ನಾವು ಆಲ್ಮೋಸ್ಟ್ ಡೈಲಿ ವೇರ್ಗೆ ಹಾಕ್ಕೊಳೋದು ಗಟ್ಟಿ ಬರುತ್ತೆ. ಮತ್ತು ಇದು ಬ್ಲ್ಯಾಕ್ ಬಿಟ್ಸಲ್ಲಿ ಒಂದು ಥರ ಈ ಥರ ಇದೆ, ಇದು ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ನಾವು ಯಾವಾಗೂ ನಾರ್ಮಲಿ ಯಾವಾಗೂ ಇದರಲ್ಲೇ ಹಾಕ್ಕೊಂತೀರ, ಈ ಥರ ಹಾಕ್ಕೊಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿದೆ. ಹಾಕ್ಕೊಂಡಿದ್ರೆ ಎಷ್ಟು ಲುಕ್ ಬರುತ್ತೆ. 30 ಗ್ರಾಮ್ಸ್ಗೆಲ್ಲ ಈ ಥರ ಬಂದರೆ ಎಲ್ಲರೂ ಮಾಡಿಸ್ಕೊಬೋದು ಆರಾಮಾಗಿ. ಇವಾಗ ಗೋಲ್ಡ್ ರೇಟ್ ಎಷ್ಟಿದೆ ಕಾಮೆಂಟ್ ಮಾಡಿ. ಸದ್ಯಕ್ಕೆ ನನಗೆ ಗೊತ್ತಿರೋ ಪ್ರಕಾರ ಗೋಲ್ಡ್ ರೇಟು 7300 ರುಪೀಸ್ ಇದೆ. ಇವಾಗ ನಿಮ್ಮ ಗೋಲ್ಡ್ ರೇಟ್ ಅಂದರೆ ಕೂಲಿ ಮಜೂರು ಬಿಟ್ಟು ಓನ್ಲಿ ಗೋಲ್ಡ್ ರೇಟ್ ಮಾತ್ರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಇದಕ್ಕೆ ಸಪೋರ್ಟ್ ಮಾಡಿ ಪ್ಲೀಸ್.